ಅನಾಹುತಕ್ಕೂ ಮೊದಲು ಎಚ್ಚೆತ್ತುಕೊಳ್ಳಿ. ಪ್ರತಿ ಬಾರಿ ಮಳೆಗಾಲ ಆರಂಭವಾದರೆ ಮೊದಲು ವರದಿಯಾಗುವುದೇ ಶಾಲಾ ಕಟ್ಟಡಗಳ ದುರಸ್ತಿ. ಅರ್ಧ ಲಕ್ಷದಷ್ಟಿರುವ ರಾಜ್ಯದ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢ ಶಿಕ್ಷಣ ಶಾಲಾ ಕಟ್ಟಡಗಳಲ್ಲಿ ಬಹುಪಾಲು ಶಿಥಿಲಗೊಂಡಿವೆ. ಮಳೆಗಾಳಿಗೆ ಶಾಲಾ ಕಟ್ಟಡಗಳು ವಾಲುವುದು, ಮೇಲ್ಛಾವಣಿ ಕುಸಿಯುವುದು ಈಗೀಗ ಸಾಮಾನ್ಯ ಎನಿಸಿದ್ದು, ಅಂತಹ ಅನಾಹುತಗಳಿಗೆ ಮಕ್ಕಳು ಬಲಿಯಾದ ಘಟನೆಗಳು ತುಂಬಾ ನಡೆದಿದೆ. ಹೆಚ್ಚಾಗಿ ಮಲೆನಾಡು, ಕರಾವಳಿಗಳಲ್ಲೇ ಈ ರೀತಿಯ ಪ್ರಕರಣಗಳು ಕಂಡುಬರುತ್ತಿವೆ. ಬಯಲು ಸೀಮೆಯಲ್ಲಿಯೂ ಸಹ ಭಿನ್ನ ರೀತಿಯ ಸಮಸ್ಯೆಗಳು ತಲೆದೂಗುತ್ತಲೇ ಇವೆ. ಈ ಹಿನ್ನೆಲೆಯಲ್ಲಿ ಅನಾಹುತ ಮತ್ತೆ ಸಂಭವಿಸುವ ಸಾಧ್ಯತೆ ಹೆಚ್ಚಾಗಿ ಇರೋದ್ರಿಂದ ಮೊದಲು ಶಾಲಾ ಕಟ್ಟಡಗಳಿಗೆ ಸರ್ಜರಿ ಮಾಡಬೇಕಾಗಿದೆ. ಈ ಬಾರಿ ವಾಡಿಕೆಯಂತೆ ಹೆಚ್ಚು ಮಳೆ ಸುರಿಯಲಿದ್ದು, ಹವಾಮಾನ ಇಲಾಖೆಯು ಮುನ್ಸೂಚನೆಯನ್ನ ನೀಡಿದ್ದಾರೆ. ಇದನ್ನು ಸರ್ಕಾರ ಎಚ್ಚರಿಕೆ ಎಂದು ಪರಿಗಣಿಸಿ ಕ್ರಮ ತೆಗೆದುಕೊಂಡು ಕೆಲಸ ಪ್ರಾರಂಭಿಸಬೇಕು. ಸರ್ಕಾರಿ ಶಾಲೆಗಳು ಶಿಕ್ಷಣ ಮಾತ್ರವಲ್ಲದೆ ಕಟ್ಟಡಗಳಲ್ಲಿಯೂ ಸಹ ಉತ್ತಮ ಗುಣಮಟ್ಟ ಹೊಂದಿದೆ ಎಂಬ ವಿಶ್ವಾಸವನ್ನು ಜನರಲ್ಲಿ ಮೂಡಿಸಬೇಕಿದೆ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾರೆ Red alert kannada.